ಎಸ್ ವೀಕ್ಷಕರೇ, ಸಿರಿವಂತರು ಧನವಂತರು ನಮ್ಮ ತಾಲೂಕಲ್ಲಿ ಇದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ನಾನು ತಗೊಂಡು ನಿಮ್ಮ ಮುಂದೆ ಬಂದಿರುವಂತದ್ದು. ಶಿರಾಯಿಂದ ಬೆಂಗಳೂರು ಕಡೆಗೆ ಒಬ್ಬ ರೋಗಿಯನ್ನ ನಮ್ಮ ಆ, ಮೂರ್ತಿ ಮೇಷ್ಟ್ರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಏನೇನಾಯ್ತು, ಆ ರೋಗಿ ಆಸ್ಪತ್ರೆಗೆ ತಲುಪುದ್ನೋ ಅಥವಾ ಮಧ್ಯ ಆ, ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತಾ ಅನ್ನೋದ್ರ ಬಗ್ಗೆ ಒಂದು ಕುತೂಹಲ ಇರುವಂತ ಒಂದು ಸ್ಟೋರಿ ನಿಮ್ಮ ಮುಂದೆ ತಗೊಂಬತ್ತಿ ಬಂದಿರುವಂತದ್ದು. ಸೊ ಹಾಗಾದ್ರೆ ಮ- ಮೂರ್ತಿ ಮೇಷ್ಟ್ರಿಗೆ ಆಗಿರುವಂತ ಅನುಭವನ ನಾನು ಕೇಳ್ತಾ ಹೋಗ್ತೀನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಸರ್ ನಮಸ್ಕಾರ.
ನಮಸ್ಕಾರ ಸುದ್ದಿ.
ನಿನ್ನೆ ತುಂಬಾ ಒಂಥರ ಬ್ರೇಕಿಂಗ್ ನ್ಯೂಸ್ ತರ ಸರ್ ಅದು.
ಹೌದು,
ಈ ಯಾಕಂದ್ರೆ ರಾಜ್ಯದ ದೊಡ್ಡ ದೊಡ್ಡ ಸುದ್ದಿ ವಾಹಿನಿಯಲ್ಲಿ ಈ ಪ್ರಸಾರ ಆಗ್ಬೇಕು ಈ ಸುದ್ದಿ. ಸೊ ನಮ್ಮ ವೀಕ್ಷಕರಿಗೆ ಹೇಳಿ, ಬಹಳಷ್ಟು ಜನ ದುಡ್ಡಿರೋ ಅಂತ ವ್ಯಕ್ತಿಗಳು ನಮ್ಮ ತಾಲೂಕಲ್ಲಿ ಇದ್ದಾರೆ. ಸೊ ಅಂತ ಪರಿಸ್ಥಿತಿಯಲ್ಲಿ ಸಹಾಯ ಮಾಡಿ ಇದ್ದಾರೆ ಅಂತ ಅಂದಾಗ ನಮ್ಮ ವೀಕ್ಷಕರಿಗೆ ಅದು ಗೊತ್ತಾಗ್ಬೇಕು ಯಾವ ತರ ಆಯ್ತು ಘಟನೆ ಅಂತ. ಸೊ ಸ್ವಲ್ಪ ಹಂಚ್ಕೊಳ್ಳಿ ಸರ್.
ನಿನ್ನೆ ನಾನು ಒಂದು ದೊಡ್ಡ ಆಸ್ಪತ್ರೆ ಅದು, ಅಲ್ಲಿ ಒಬ್ಬ ರೋಗಿಯವ್ರನ್ನ ನಂಗೆ ತುಂಬ ಆತ್ಮೀಯರು ಕರ್ಕೊಂಡೋಗಿ ಅವ್ರನ್ನ ತೋರಿಸಿ ಡಿಸ್ಚಾರ್ಜ್ ಮಾಡಿ ಹೊರಗಡೆ ಬಂದಾಗ ಅಲ್ಲಿ ನಾನು ಕುತ್ಕೊಂಡ ತಕ್ಷಣ ಒಬ್ರು ಬಂದು ಕೀ ಕೀಸ್ಕೊಂತಾರೆ. ಯಾಕೆ ಸರ್ ನೀವು ಗಾಡಿ ಮೇಲೆ ಲೋನ್ ಇದೆ ಸರ್, ಕ್ಲಿಯರ್ ಆಗಬೇಕು, ಒಂದು ಇಪ್ಪತ್ತೊಂದು ಒಂದು ಇಪ್ಪತ್ತೊಂದು ಕೊಟ್ಟರೆ ಬಿಡ್ತೀವಿ. ನಾನು ಅವ್ರು ರಿಕ್ವೆಸ್ಟ್ ಮಾಡ್ತೀನಿ, ಇಲ್ಲ ಪೇಷಂಟ್ ಇದ್ದಾರೆ, ಪೇಷಂಟ್ನ ಈಗ ಆಲ್ರೆಡಿ ಡಿಸ್ಚಾರ್ಜ್ ಮಾಡಿಸ್ಕೊಂಡಿದ್ದೀವಿ, ನಾನು ಕರ್ಕೊಂಡು ಹೋಗ್ಲೇಬೇಕು, ದಯವಿಟ್ಟು ಸೋಮವಾರದವರೆಗೂ ಅವಕಾಶ ಕೊಡಿ, ಅವ್ರಿಗೆ ಹೇಳಿ ನಾನು ಏನಾರು ಅರೇಂಜ್ ಮಾಡಿಸ್ತೀನಿ, ಕೊನೆಗೆ ಅವ್ರು ಮಾಡಲಿಲ್ಲ ನಾನು ಯಾರಾದರೂ ಮಾಡ್ತೀನಿ ಮಾಡಿ ಅಂತ ಹೇಳ್ತೀನಿ. ಅವರು ಮ್ಯಾನೇಜರಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಆ ಮ್ಯಾನೇಜರ್ ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಅವ್ರು ಕನ್ವಿನ್ಸ್ ಆಗೋದೇ ಇಲ್ಲ. ನನಗೇನು ಮಾಡಬೇಕು ಅಂತಕ್ಕಂಥದ್ದೇ ಗೊತ್ತಾಗಲ್ಲ. ಆಗ ನಮ್ಮ ಶಿರಾ ತಾಲೂಕಿನ ಶ್ರೀಮಂತ ಮನ್ಸಿರ್ತಕ್ಕಂಥ, ಶ್ರೀಮಂತರು ಸಾಕಷ್ಟು ಜನ ಇದ್ದಾರೆ ಬಿಡಿ, ಆದರೆ ಶ್ರೀಮಂತ ಮನ್ಸಿರ್ತಕ್ಕಂಥ ನಮ್ಮ ಸ್ನೇಹಿತರೊಬ್ಬರಿಗೆ ಫೋನ್ ಮಾಡಿದೆ, ಹಿಂಗಾಗಿದೆ ಅಂತ. ಪಾಪ ತಕ್ಷಣ ಅಲ್ಲಿರೋರು ಯಾರಿಗೋ ಹೇಳಿ ಆ ಏನು ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಚಿಲ್ಲರೆ ಎಷ್ಟೋ ಇತ್ತು ಅಷ್ಟೂ ಕ್ಲಿಯರ್ ಮಾಡಿಸಿ ತಕ್ಷಣ ಆ ಪೇಷಂಟನ್ನು ಕರ್ಕೊಂಡು ಬನ್ನಿ ನೀವು ಅಂತ ಹೇಳಿದ್ರು. ಆ ಪುಣ್ಯಾತ್ಮ ಅವ್ರ ಕುಟುಂಬ ಅವರು ಚೆನ್ನಾಗಿರ್ಲಿ ಅಂತ ಆಶಿಸ್ತೀನಿ. ಈ ಥರ ಮನ್ಸಿರ್ತಕ್ಕಂಥವ್ರು ತುಂಬ ವಿರಳ. ಶ್ರೀಮಂತರು ಬೇಕಾದಷ್ಟು ಜನ ಇದ್ದಾರೆ, ಆದರೆ ಶ್ರೀಮಂತ ಮನ್ಸಿದೆಯಲ್ಲ ಅದು ತುಂಬ ಅಪರೂಪ. ಶ್ರೀಮಂತರಿಗೆಲ್ಲ ಶ್ರೀಮಂತ ಮನ್ಸಿರಲ್ಲ. ಅವರು ಶ್ರೀಮಂತರೆಲ್ಲರೂ ಹಾಗಂತ ಇರ್ಬೋದು, ಅವರೆಲ್ಲ ಕೆಟ್ಟವರು ಅಂತ ಹೇಳ್ತಿಲ್ಲ. ಅವರು ಆಸ್ತಿಗೆ ಅವರು ಭದ್ರತೆ, ಅವರು ಬುದ್ಧಿವಂತರಿರ್ತಾರೆ. ಆದರೆ ಶ್ರೀಮಂತರಲ್ಲಿ ಶ್ರೀಮಂತ ಮನ್ಸಿದೆಯಲ್ಲ ಅಂತ ವ್ಯಕ್ತಿ ನೆನ್ನೆ ಮಾಡಿದ್ರು. ಅದನ್ನ ನನ್ನ ಜೀವನದಲ್ಲಿ ಯಾವತ್ತೂ ಮರೀದಾದಂಥ ದಿನ ನೆನ್ನೆ.
ನೋಡಿದ್ರಲ್ಲ ಸ್ನೇಹಿತರೆ, ಇದು ರಿಯಾಲಿಟಿ ನಡೆದಿರುವಂತ ಘಟನೆ. ಆ ಮದ್ಲೂರ್ ಮೂರ್ತಿ ಮೇಷ್ಟ್ರು ಅಂತಂದ್ರೆ ಯಾವಾಗ್ಲೂ ಸಮಾಜ ಸೇವೆ, ಸಮಾಜ ಸೇವೆ, ಸಮಾಜ ಸೇವೆ ಅಂತಾನೆ ಇರ್ತಾರೆ. ಸೊ ಖುದ್ದು ಇವರು ರೋಗಿನ ಇವರೇ ಕಾರಲ್ಲಿ ಕರ್ಕೊಂಡು ಹೋಗ್ತಿರೋ ಸಂದರ್ಭದಲ್ಲಿ ಫೈನಾನ್ಸ್ನವರು ಏಕಾಏಕಿ ಆ ಗಾಡಿನ ನಿಲ್ಸಿ ಸೀಸ್ ಮಾಡೋ ಆ.
ಸೀಸ್ ಮಾಡೋಕೆ ಮುಂದಾದಾಗ ಅವ್ರಿಗೆ ದೋಚಲ್ಲ, ಇನ್ನು ರೋಗಿನ ಉಳಿಸ್ಕೋಬೇಕೋ ಅಥವಾ ಕಾರ್ ಬಿಟ್ಟು ಬಸ್ಸಲ್ಲಿ ಹೋಗ್ಬೇಕೋ ಅನ್ನೋ ಸಂದರ್ಭದಲ್ಲಿ ಇವ್ರಿಗೆ ಗೊತ್ತಿರೋಂಥ ಒಬ್ಬ ವ್ಯಕ್ತಿಗೆ ಕಾರ್ ಕರೆ ಮಾಡಿದಾಗ ಸಡನ್ ಅಲ್ಲಿ ಅಲ್ಲೇ ಸ್ಪಾಟ್ ಅಲ್ಲೇ ಆ ಒಂದು ಫೈನಾನ್ಸ್ ಏನಿದೆ ವ್ಯವಹಾರ ಬಗೆಹರಿಸಿ ಆ ರೋಗಿ ಆಸ್ಪತ್ರೆಗೆ ಹೋಗೋ ತರ ಸಹಾಯ ಮಾಡ್ತಾರೆ. ಅದು ಪ್ರತಿಷ್ಠಿತ ನಮ್ಮ ಸಿರಾ ತಾಲೂಕಿನ ಇರುವ ಸಿರಾ ತಾಲೂಕಿನಲ್ಲೇ ಇರುವಂತ ಮಹಾನ್ ವ್ಯಕ್ತಿ ಅಂತಾನೆ ಹೇಳ್ಬೋದು. ಇಂತಹ ಘಟನೆಗಳು ನಾವು ಹಂಚ್ಕೊಂತೀವಿ ಅಂತ ಅಂದಾಗ ದಯವಿಟ್ಟು ಯಾವುದೇ ಕಾರಣಕ್ಕೂ ನಾನು ಅಂತ ಗೊತ್ತಾಗೋದ್ ಬೇಡ ಅಂತ ಹೇಳಿದ್ದಾರೆ. ಸೊ ನಿಮ್ಗೇನಾದ್ರೂ ಆ ವ್ಯಕ್ತಿ ಯಾರು ಅಂತ ಗೊತ್ತಿದ್ರೆ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ತಿಳಿಸಿ. ಆ ಸಹಾಯ ಮಾಡಿರುವಂತ ವ್ಯಕ್ತಿಯ ಕುಟುಂಬಕ್ಕೆ ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಅವರ ಕುಟುಂಬಕ್ಕೆ ಮತ್ತೆ ಅವ್ರು ಮಾಡ್ತಿರುವಂತ ಆ, ವ್ಯವಹಾರಕ್ಕೂ ಒಳ್ಳೇದಾಗ್ಲಿ ಅಂತ ನಾವು ಕೂಡ ಆಶಿಸೋಣ. ಇಂತಹ ವ್ಯಕ್ತಿಗಳು ಸಾಕಷ್ಟು ಬೆರೆ ಬೆರಳೆಣಿಕೆಯಷ್ಟು ನಮ್ಮ ರಾಜ್ಯದಲ್ಲಿರುವಂತದ್ದು. ಅದು ನಮ್ ಸಿರಾ ತಾಲೂಕಲ್ಲಿ ಒಬ್ಬ ಈ ತರ ವ್ಯಕ್ತಿ ಇದ್ದಾನೆ ಅಂತ ಅಂದಾಗ ನಮಗೂ ಕೂಡ ಹೆಮ್ಮೆ.
ಕರ್ತವ್ಯ
ಮೂರ್ತಿ ಮೇಷ್ಟ್ರು ಕೂಡ ಸಹಾಯ ಅಂತ ಅಂದಾಗ ಸಮಾಜ ಸೇವೆ ಸಮಾಜ ಸೇವೆ ಅಂತ ಮಾಡಕ್ ಹೋಗಿದ್ದಾರೆ.
ಅಲ್ಲ, ನಮ್ಮ ಕರ್ತವ್ಯ.
ಅಂತ ಸಂದರ್ಭದಲ್ಲಿ
ಏ ಅಲ್ಲ, ನೀವು ಒಂದ್ ನಿಮಿಷ ಕೇಳಿ. ಸಹಾಯ ಅಂದ್ರೆ ಏನಂದ್ರೆ, ನಂದಿರೋದು ಯಾವ್ದಾರ ಒಂದು ಕಿಡ್ನಿ ಯಾರಿಗಾರ ಕೊಟ್ರೆ, ನನ್ನಲ್ಲಿರೋ ಲಿವರ್ ಯಾರಿಗಾರ ಕೊಟ್ರೆ, ಅಥವಾ ನನ್ನ ಬ್ಲಡ್ ಕೊಟ್ರೆ ಅದು ಸಹಾಯ, ನಮ್ಮ ಕರ್ತವ್ಯ.
ಹಾ ಸರ್, ಓಕೆ. ಹ್ಮ್ ಸರ್, ಈಗ ಒಬ್ಬ ರೋಗಿಯ ಹಿಂದೆ ಒಬ್ಬ ರೋಗಿಯ ಹಿಂದೆ ಒಂದು ದಿವಸ ಟೈಮ್ ಕೊಡ್ತೀರಾ ಅಂತ ಅಂದಾಗ ಅದು ಬಹಳ ಪುಣ್ಯವಾದ ಕೆಲಸ ಸರ್. ಸೊ ನಿಮ್ ಕೆಲ್ಸದ ಜೊತೆಗೆ ಈ ಒಬ್ಬ ವ್ಯಕ್ತಿ ನಿಮ್ ಕೈ ಜೋಡಿಸಿದನಲ್ಲ, ಇಂಥ ವ್ಯಕ್ತಿಗಳು ನಿಮ್ಮಂತವ್ರು ಈ ರಾಜ್ಯದಲ್ಲಿ ಅವಶ್ಯಕತ ಅವಶ್ಯಕತೆ ಬಹಳಷ್ಟು ಇದೆ. ಇಂತಹ ಸೇವೆ ಮುಂದುವರಿಲಿ, ಆ ಸಹಾಯ ಮಾಡಿದಂತ ವ್ಯಕ್ತಿಗೂ ದೇವರು ಒಳ್ಳೇದ್ ಮಾಡ್ಲಿ ಅಂತ ಆಶಿಸೋಣ. ನೋಡಿದ್ರಲ್ಲ ಆ ವೀಕ್ಷಕರೇ, ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಹಿಂಗೆ ಸಹಾಯ ಮಾಡಿದಾಗ ಸಾಕಷ್ಟು ಆ ಪ್ರಚಾರವನ್ನ ಪಡ್ಕೊಳ್ಳೋ ಅಂತ ಈ ದಿವಸಗಳಲ್ಲಿ ಎಲ್ಲೋ ಇದ್ದು ಒಬ್ಬ ರೋಗಿಗೆ ಸಹಾಯ ಮಾಡಿ ಅವ್ರ ಕುಟುಂಬ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡ್ತಾರಲ್ಲ, ಇದು ದೊಡ್ಡತನ. ನಿಜವಾದ ಸಿರಿವಂತಿಕೆ ಅವ್ರ ಹತ್ರ ಇದೆ ಅಂತ ನಾನು ಕೂಡ ಭಾವಿಸ್ತೇನೆ. ಇಂಥ ಕುಟುಂಬಕ್ಕೆ ಒಳ್ಳೇದಾಗ್ಲಿ.